Hey guys, welcome back to my YouTube channel You Can Bro. So ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಲಾಸ್ಟ್ ಕ್ಲಾಸಿಂದ ಬಂದು ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಅಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅಲ್ಲದೆ ಬಂದುಬಿಟ್ಟು ಲಾಸ್ಟ್ ಒಂದು ಇದರಿಂದ ಒನ್ ಟು ಥರ್ಡ್ ಏನಿದೆ ಮಾಕ್ ಟೆಸ್ಟ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಇದು ಬಂದು ಮಾಕ್ ಟೆಸ್ಟ್ ಫೋರ್ ಆಗಿರುತ್ತೆ. ಸೊ ನಾವು ಲಾಸ್ಟ್ ಇದರಲ್ಲಿ ಮೂರನೇ ಮಾಕ್ ಟೆಸ್ಟ್ ಏನಿದೆ ಅಲ್ವಾ, ಸೊ ಅದನ್ನ ಬಂದುಬಿಟ್ಟು ಸ್ಪ್ಲಿಟ್ ಮಾಡಿದ್ವಿ. ಫಸ್ಟ್ ಫಿಫ್ಟಿಯಿಂದ ಒಂದು ವೀಡಿಯೋದಲ್ಲಿ ಮತ್ತು ಫಿಫ್ಟೀನ್ ಟು ಹಂಡ್ರೆಡ್ನ ಇನ್ನೊಂದು ವೀಡಿಯೋದಲ್ಲಿ. ಸೊ ಅದೇ ಥರ ಈ ಫೋರ್ತ್ ಏನು ಮಾಕ್ ಟೆಸ್ಟ್ ಏನಿದೆಲ್ಲ, ಸೊ ಇದನ್ನ ಕೂಡ ಅಷ್ಟೇ ಫಿಫ್ಟಿ ಫಿಫ್ಟಿಯನ್ನು ಮಾಡ್ಕೊಂಡು ಹೋಗೋಣ. ಸೊ ಬೋತ್ ಲ್ಯಾಂಗ್ವೇಜಲ್ಲಿ ಕೂಡ ಇದೆ, Kannada ಮತ್ತು English ಕೊಡುವಂಥ ಪ್ರಯತ್ನವನ್ನು ನನ್ನ ಕಡೆಯಿಂದ ಮಾಡಿದ್ದೀನಿ. ಸೊ ನೀವೇ ಏನು ಮಾಡಬೇಕಂದ್ರೆ, ಸೊ ಏನಿಲ್ಲ, ಸೊ ಯುಟಿಲೈಸ್ ಮಾಡ್ಕೊಳ್ಳಿ, ಎಲ್ಲೆಲ್ಲ ನಾಲೆಡ್ಜ್ ಸಿಗುತ್ತೆ. ಸೊ ಖಂಡಿತವಾಗ್ಲೂ ಹೋಗಿ ನಾಲೆಡ್ಜನ್ನು ತಗೊಳ್ಳಿ. ಸೊ ನಿಮ್ಮ ಏನು ಡ್ರೀಮ್ ಇದೆ, ಸೊ ಅದನ್ನ ಅಚೀವ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಬರೀ ಒಂದೇ ಬುಕ್ಕಿಂದ ಅಥವಾ ಒಂದೇ ಸೋರ್ಸಿಂದ ನಾನು ಓದ್ತೀನಿ ಅಂದರೆ ಸೊ ತುಂಬ ಕಷ್ಟ ಆಗುತ್ತೆ. ಸೊ ನೀವೇನು ಮಾಡಬೇಕಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ಲಿ ನೋಡಬೇಕಾಗುತ್ತೆ, ನಿಮ್ಮ ವೇವ್ ಪಾಯಿಂಟ್ ಆ ರೀತಿ ಇರಬೇಕಾಗುತ್ತೆ vision. Okay, so good luck. ಅಲ್ಲದೆ ಯಾರು ಕೂಡ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಡೈರೆಕ್ಟಾಗಿ ಹೋಗೋಣ ಬನ್ನಿ ಕ್ವಶನ್ಗೆ. ಸೊ ಫಸ್ಟ್ ಕ್ವಶನ್ ಏನು ಹೇಳುತ್ತೆ ಅಂತ ನೋಡೋಣ. ಸೊ ನೀವು ಕೂಡ ಏನು ಮಾಡ್ಬೋದು ಅಂದರೆ ವೀಡಿಯೋನ ಪೌಸ್ ಮಾಡಿ, ಸೊ ನೀವೇನು ಮಾಡ್ಬೋದು ಅಂದರೆ ಕ್ವಶನ್ನ ಆನ್ಸರ್ನ ಹೇಳೋಕ್ಕೆ ಟ್ರೈ ಮಾಡ್ಬೋದು. ಸೊ ನಿಮ್ಮ ಒಂದು ಲೆವೆಲ್ ಯಾವ ರೀತಿ ಇದೆ ಅಂತ ನೀವು ಕೂಡ ಚೆಕ್ ಮಾಡ್ಕೋಬೋದು. ಅಲ್ಲದೆ ಬಂದುಬಿಟ್ಟು ಆಲ್ಮೋಸ್ಟ್ ನಾನು ಅಂದ್ಕೊಳ್ಳೋ ಪ್ರಕಾರ ಎಕ್ಸಾಮ್ಗೆ ಇನ್ನೇನು ಸ್ವಲ್ಪ ದಿನ ಇರೋದ್ರಿಂದ ಸೊ ನಿಮ್ಮದು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಸೊ ಆನ್ಸರ್ ಮಾಡ್ತೀರನ್ನು ಕೂಡ ಅಂದ್ಕೊಳ್ತೀನಿ. ಓಕೆ, ಸೊ ಫಸ್ಟ್ ಕ್ವಶನ್ಗೆ ಹೋಗೋಣ ಬನ್ನಿ. ಸೊ ಏನಂದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳ ಕಾಯ್ದೆಯ ಅಡಿಯಲ್ಲಿ ತಹಶೀಲ್ದಾರರು ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಜಾತಿ ಪ್ರಮಾಣ ಪತ್ರ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ನೀಡಲು ಯಾವುದೇ ನಿರ್ದಿಷ್ಟ ವ್ಯವಸ್ಥೆ ಇಲ್ಲ ಎಂದು ಯಾವ ಒಂದು ಪ್ರಕರಣ ಅಥವಾ ತೀರ್ಪಿನಲ್ಲಿ ನೀಡಿದ್ದಾರೆ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಯಾವ ಪ್ರಕರಣದಲ್ಲಿ ಬಂದ್ಬಿಟ್ಟು ಏನು ತಹಶೀಲ್ದಾರರಿಗೆ ಬಂದ್ಬಿಟ್ಟು ಈ ಒಂದು ಎಸ್ ಸಿ ಎಸ್ ಟಿ ಆಗಿರ್ಬೋದು ಅವರಿಗೆ ಜಾತಿ ಪ್ರಮಾಣ ಪತ್ರ ಮತ್ತು ಒ ಬಿ ಸಿ ಅವರಿಗೆ ಬಂದ್ಬಿಟ್ಟು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ನೀಡಲು ಯಾವುದೇ ಅಧಿಕಾರ ಇಲ್ಲ ಅನ್ನುವಂಥ ತೀರ್ಪನ್ನು ಕೊಟ್ಟಿದ್ದಾರೆ. ಸೊ ಯಾವ ಒಂದು ಒಂದು ಕಾಯ್ದೆಯಲ್ಲಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರ ಕಾಯ್ದೆಯಲ್ಲಿ. ಸೊ ಇದು ಬಂದ್ಬಿಟ್ಟು ಎರಡು ಕೇಸಲ್ಲಿ ಕೊಡ್ತಾರೆ. ಒಂದು ಶಬಾಜ್ ಹುಸೇನ್ ವಿರುದ್ಧ ರಾಜ್ಯ ಮತ್ತು ಇತರರು, ಮತ್ತು ನಂದೀಶ್ ವಿರುದ್ಧ ತಹ ತಹಶೀಲ್ದಾರರು. ಇದು ಎರಡು ಕೂಡ ಕರೆಕ್ಟ್ ಆಗಿರುತ್ತೆ. ಸೊ ಅದರಿಂದ ಬಂದ್ಬಿಟ್ಟು option C is the right answer.
ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. All India backward backward and minority ಕಮ್ಯು communities employee federation ಅಂದರೆ B A M C E F was founded by whom ಅಂತ ಕೇಳಿದ್ದಾರೆ. ಆಲ್ ಇಂಡಿಯಾ ಬ್ಯಾಕ್ವರ್ಡ್ ಮತ್ತು ಅಲ್ಪಸಂಖ್ಯಾತ ಸಮುದಾಯ ಉದ್ಯೋಗಿಗಳ ಮಹಾ ಸಂಸ್ಥೆಯನ್ನು ಯಾರು ಸ್ಥಾಪಿಸಿದ್ರು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇದನ್ನು ಸ್ಥಾಪನೆ ಮಾಡಿದವರು ಬಂದ್ಬಿಟ್ಟು ಕನ್ಶಿರಾಮ್ ಅಂತ. ಓಕೆ, ಸೊ ಇದು ಸಮ್ಟೈಮ್ ಏನು ಮಾಡ್ತಾರೆ ಅಂದರೆ ಇದನ್ನ ಬಂದ್ಬಿಟ್ಟು ಎಕ್ಸ್ಪ್ಯಾಂಡ್ ಮಾಡು ಅಂದರೆ ವಿಸ್ತರಿಸಿ ಅನ್ನುವಂಥ ಒಂದು ಇದರಲ್ಲಿ ಕೂಡ ಕೇಳ್ಬೋದು. ಸೊ ಅದರಿಂದ ನೋಡ್ಕೊಂಡಿರಿ. ಓಕೆ, ಸೊ ಎ ಬಂದ್ಬಿಟ್ಟು ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಇನ್ನು ಹಿಂದುಳಿದ ವರ್ಗಗಳಿಗಾಗಿ ಮೀಸಲಾತಿ ನೀತಿಯನ್ನು ಮೊದಲಿಗೆ ಯಾವ ರಾಜ್ಯ ಜಾರಿಗೊಳಿಸೋ ಗೊಳಿಸಿದೆ ಅಂತ. ಸೊ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ಜಾರಿಗೊಳಿಸಿದ ಮೊದಲ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ನಿಮಗೆ ಗೊತ್ತಿರಬೇಕು. ಓಕೆ, ಇನ್ ಕೇಸ್ ನಿಮ್ಮಲ್ಲಿ ಬಂದ್ಬಿಟ್ಟು ಮದ್ರಾಸ್ ಇಲ್ಲ, ತಮಿಳ್ನಾಡಿದೆ ಅಂದರೆ ಸೊ ನೀವು ತಮಿಳ್ನಾಡನ್ನ ಸೆಲೆಕ್ಟ್ ಮಾಡ್ಬೋದು. ಬಟ್ ಮದ್ರಾಸ್ ಅಂತ ಕೊಟ್ಟಿದ್ರೆ, ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಕೊಟ್ಟಿದ್ರೆ ನೀವು ಸೊ ಮೋಸ್ಟ್ ಅಕ್ಯುರೇಟ್ ಆನ್ಸರ್ ಅಂದರೆ ಇದಕ್ಕೆ ನೀವು ಹೋಗಬೇಕಾಗುತ್ತೆ. ಓಕೆ, ಸೊ ಇದು ಬಂದ್ಬಿಟ್ಟು ಹಳೆ ಕಾಲದ ಕ್ವಶನ್ನ ಕೇಳಿರೋದ್ರಿಂದ ಸೊ ಆ ರೀತಿಯಲ್ಲಿ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಇನ್ನು ಹಿಂದುಳಿದ ವರ್ಗಗಳ ಚಾಲನೆಯ ಪ್ರಾಥಮಿಕ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಓಕೆನಾ? So what is the main aim of the backward class movement ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ option B is the right answer, to ensure the social and educational equality, ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಾನತೆಯನ್ನು ಒದಗಿಸಲು ಸೊ ಇದರ ಒಂದು ಪ್ರಾಥಮಿಕವಾದಂತಹ ಉದ್ದೇಶ ಆಗಿರುತ್ತೆ ಅಂತ. Okay, option D option B is the right answer. ಯಾವ ಕಾಲಮ್ ಶೈಕ್ಷಣಿಕ ಸಂಸ್ಥೆಯಲ್ಲಿ ಮೀಸಲಾತಿಯನ್ನು ಒದಗಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. And which article provide reservation in educational institution ಅಂತ ಕೇಳಿದ್ದಾರೆ. ಇದು ಕಾಲಮ್ ಫಿಫ್ಟಿ ಫೋರಲ್ಲಿ ಸಾರಿ ಕಾಲಮ್ ಫಿಫ್ಟೀನ್ ಫೋರ್ ಇದರಲ್ಲಿ ಕೊಡ್ತಾ ಹೋಗುತ್ತೆ. ಓಕೆ, ಹದಿನೈದನೇ ನಾಲ್ಕು ಕಾಲಮಲ್ಲಿ ಬಂದ್ಬಿಟ್ಟು ಇದು ಮೀಸಲಾತಿಯನ್ನು ನೀಡ್ತಾ ಹೋಗುತ್ತೆ. So option B is the right answer. Mahatma Gandhi ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಡುವಿನ ಪೂನಾ ಒಡಂಬಡಿಕೆ ಯಾವಾಗ ಸಹಿ ಮಾಡಲಾಯಿತು ಅನ್ನೋದ್ರ ಬಗ್ಗೆ ಕ್ವಶನ್ ಕೇಳಿದಾರೆ. ಸೊ ಇದು ಬಂದ್ಬಿಟ್ಟು nineteen thirty two. So B is the right answer. So ಇದು ಸ್ವಲ್ಪ ನೋಡ್ಕೊಳ್ಳಿ, ಪೂನಾ ಒಡಂಬಡಿಕೆ ಅನ್ನೋದು ಇದು ಕೂಡ ಅಷ್ಟೇ ಕೆಲವೊಂದು ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಇದೆ. ಸೊ ಅದು ನೋಡ್ಕೊಳ್ಳಿ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಹಿಂದುಳಿದ ವರ್ಗಗಳನ್ನ ಮೇಲ ಮೇಲಕ್ಕೆತ್ತಲು ಶಿಕ್ಷಣವನ್ನು ಬಳಕೆಯ ತರುವ ಯಾವ ಒಂದು ಚಾಲನೆಯನ್ನು ಒತ್ತಾಯಿಸ ಒತ್ತಾಯಿಸಲಾಯಿತು ಅಂತ. Okay, which movement emphasise the use of educational to uplift the backward class ಅಂತ ಕೇಳಿದ್ದಾರೆ. ಓಕೆ, ಸೊ ಯಾವ ಒಂದು ಹಿಂದುಳಿ ಅಂದರೆ ಯಾವ ಒಂದು ಚಾಲನೆಯಿಂದ ಬಂದ್ಬಿಟ್ಟು ಹಿಂದುಳಿದ ವರ್ಗಗಳ ಶಿಕ್ಷಣವನ್ನು ಮೇಲೆತ್ತುವಂಥ ಪ್ರಯತ್ನವನ್ನು ಮಾಡಲಾಯಿತು ಅಂತ. ಸೊ ಇದು ಬಂದ್ಬಿಟ್ಟು ಸತ್ಯಶೋಧಕ ಸಮಾಜದಿಂದ ಅಂತ. So option A is the right answer.
So O B C ಬಗ್ಗೆ ಸಂಬಂಧಪಟ್ಟಂತೆ ಮಂಡಲ್ ಆಯೋಗವು ಶಿಫಾರಸು ಮಾಡಿದ ಮೀಸಲಾತಿಯ ಶೇಕಡವಾರು ಎಷ್ಟು ಅಂತ ಕೇಳಿದರೆ ಅದು ಬಂದ್ಬಿಟ್ಟು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಬಂದ್ಬಿಟ್ಟು ಒ ಬಿ ಸಿಗೆ ರೆಕಮೆಂಡ್ ಮಾಡ್ತು. ಕೇರಳದಲ್ಲಿ ವೈಕ್ಯಂ ಸತ್ಯಾಗ್ರಹವನ್ನು ಯಾರು ಮುನ್ನಡೆಸಿದ್ರು ಅಂತ. ಸೊ ಇದು ಬಂದ್ಬಿಟ್ಟು ಕೆ ಟಿ ಕೆ ಮಾಧವನ್ ಬಂದ್ಬಿಟ್ಟು ಇದನ್ನು ಮುಂದುವರಿಸ್ತಾರೆ. Option C is the right answer. ಸಾವಿರದ ಒಂಬೈನೂರ ತೊಂಬತ್ತರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳ ಕಾಯ್ದೆಯನ್ನು ಇದುವರೆಗೆ ಎಷ್ಟು ಬಾರಿ ಬಂದ್ಬಿಟ್ಟು ಇದು ತಿದ್ದುಪಡಿಯನ್ನು ಮಾಡಲಾಗಿದೆ ಅಂತ. ಓಕೆ, ಅಂದರೆ ಸೊ ಕಾಯ್ದೆ ಬಂದು ನಿಮಗೆ ಆಲ್ರೆಡಿ ಗೊತ್ತಿದೆ, ಸಾವಿರದ ಒಂಬೈನೂರ ತೊಂಬತ್ತು ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳ ಕಾಯ್ದೆ ಅಂತ. ಇದನ್ನ ಬಂದ್ಬಿಟ್ಟು ಎಷ್ಟು ಬಾರಿ ಬಂದ್ಬಿಟ್ಟು ತಿದ್ದುಪಡಿಯನ್ನು ಈ ಕಾಯ್ದೆಗೆ ತರಲಾಗಿದೆ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಟೋಟಲಾಗಿ ಬಂದ್ಬಿಟ್ಟು ಐದು ಬಾರಿ ಬಂದ್ಬಿಟ್ಟು ಇದನ್ನ ತರಲಾಗಿದೆ ಅನ್ನೋದು. ಓಕೆನಾ? ಸೊ ಐದು ಬಾರಿ ಬಂದ್ಬಿಟ್ಟು ತರಲಾಗಿದೆ. ಸೊ ಫಸ್ಟ್ ತಿದ್ದುಪಡಿಯನ್ನು ಯಾವಾಗ ತ ತಂದಿದ್ದಾರೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಬಂದ್ಬಿಟ್ಟು ಫಸ್ಟ್ ಒಂದು ತಿದ್ದುಪಡಿಯನ್ನು ತರ್ತಾರೆ. ಅದಾದಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಬಂದ್ಬಿಟ್ಟು ತಿದ್ದುಪಡಿಯನ್ನು ತರ್ತಾ ಹೋಗ್ತಾರೆ. ಸೊ ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಸೊ ಎರಡು ಬಾರಿ ಬಂದ್ಬಿಟ್ಟು ತಿದ್ದುಪಡಿಯನ್ನು ಮಾಡ್ತಾರೆ. ಆ್ಯಂಡ್ ಲಾಸ್ಟ್ ಬಂದ್ಬಿಟ್ಟು ಟೂ ತೌಸಂಡ್ ಸೆವೆನಲ್ಲಿ ಬಂದ್ಬಿಟ್ಟು ಒಂದು ಸಲ ತಿದ್ದುಪಡಿಯನ್ನು ಮಾಡ್ತಾರೆ. ಓಕೆ, ಸೊ ಇಲ್ಲಿವರೆಗೆ ಬಂದ್ಬಿಟ್ಟು ಟೋಟಲ್ ಆಗಿ ಐದು ಸಲ ಬಂದ್ಬಿಟ್ಟು ತಿದ್ದುಪಡಿಯನ್ನು ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿರಲಿ. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ಟೋಟಲಾಗಿ ಐದು ಬಾರಿ ಬಂದ್ಬಿಟ್ಟು ಯಾವುದೆಲ್ಲ ಆಗುತ್ತೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದು, ಸಾವಿರದ ಒಂಬೈನೂರ ತೊಂಬತ್ತ ಏಳು, ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಏಳು ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೂಡ ಒಂದ್ಸಲ ತಿದ್ದುಪಡಿಯನ್ನು ತರ್ತಾ ಹೋಗ್ತಾರೆ. ಓಕೆ, ಸೊ ಅದರಿಂದ ಬಂದು ಒಟ್ಟಾರೆ ಐದು ಬಾರಿ ತಿದ್ದುಪಡಿಯನ್ನು ಮಾಡಲಾಗಿದೆ ಅಂತ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. What does AHINDA stand for ಅಂತ ಅಂದರೆ ಅಹಿಂದ ಎಂಬುದು ಏನು ಅರ್ಥ, ಅಹಿಂದ ಬಂದ್ಬಿಟ್ಟು ಯಾವ ಒಂದು ಅರ್ಥವನ್ನು ನೀಡುತ್ತೆ ಅನ್ನುವಂಥ ಕ್ವಶನ್ನ ಕೇಳಿದ್ದಾರೆ. ಅಹಿಂದ ಅಂದರೆ ಇಲ್ಲಿ ಯಾರೆಲ್ಲ ಬರ್ತಾರೆ ಅಂತ. ಸೊ ಅಹಿಂದದಲ್ಲಿ ಬಂದ್ಬಿಟ್ಟು ಆ ಅಂದರೆ ಅಲ್ಪಸಂಖ್ಯಾತರು ಬರ್ತಾರೆ, ಸೊ ಹಿ ಅಂದರೆ ಹಿಂದುಳಿದ ವರ್ಗ ಬರ್ತಾರೆ, ಸೊ the ಅಂದರೆ ಇಲ್ಲಿ ದಲಿತರು ಬರ್ತಾರೆ. ಸೊ ಅದರಿಂದ option B is the right answer.
ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಮತ್ತು ದಲಿತರು ಬಂದ್ಬಿಟ್ಟು ಬರ್ತಾ ಹೋಗ್ತಾರೆ. ಓಕೆ, ಸೊ ನೆಕ್ಸ್ಟ್ ಹನ್ನೆರಡನೇದು, ಕರ್ನಾಟಕ ಯಾವ ಮುಖ್ಯಮಂತ್ರಿಯು ಹಿಂದುಳಿದ ವರ್ಗವನ್ನು ಸಬಲೀಗೊಳಿಸುವ ಮತ್ತು ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಲು ಪ್ರಸಿದ್ಧರಾಗಿದ್ದಾರೆ ಅಂತ. ಸೊ ಯಾರು ಬಂದ್ಬಿಟ್ಟು ತುಂಬ ಪ್ರಸಿದ್ಧರಾಗಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ಡಿ ದೇವರಾಜ ಅರಸು ಬಂದ್ಬಿಟ್ಟು ತುಂಬಾ ಪ್ರಸಿದ್ಧರಾಗಿದ್ದಾರೆ. ಸೊ ಅದಕ್ಕೋಸ್ಕರನೇ ನಾವು ಬಂದ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ನಾವು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತ ಹೆಸರನ್ನ ಮಡಗಿದ್ದೇವೆ. ಸೊ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ so D Devaraj Urs backward class development corporation ಅಂತ ಮಡಗಿರೋದು ಅವರ ಸೇವೆಗೋಸ್ಕರನೇ. ಸೊ ನೆಕ್ಸ್ಟ್ ಕ್ವೆಶನ್ ಕೇಳ್ತಾ ಇದ್ದಾರೆ, ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳ ಕಾಯ್ದೆಯ ಅಡಿಯಲ್ಲಿ ಸರ್ಕಾರಿ ವಲಯ ಸಂಸ್ಥೆಗಳು ಸರ್ಕಾರಿ ವಲಯ ಸಂಸ್ಥೆಗಳು ಎಂಬ ವ್ಯಾಖ್ಯಾನದಲ್ಲಿ ಈ ಕೆಳಗಿನ ಯಾವುದೆಲ್ಲ ಒಳಗೊಂಡಿದೆ ಅಂತ. ಓಕೆ, ಒಂದು ಸರ್ಕಾರಿ ವಲಯ ಸಂಸ್ಥೆಯನ್ನ ಯಾವ ರೀತಿ ವ್ಯಾಖ್ಯಾನ ಮಾಡಲಾಗಿದೆ ಅನ್ನುವಂಥ ಕ್ವಶನ್ನ ಕೇಳ್ತಾ ಹೋಗ್ತಾರೆ. ಓಕೆ, ಒಂದು ಸ್ಥಳೀಯ ಪ್ರಾಧಿಕಾರ, ಹೌದು, ಇದು ಸ್ಥಳೀಯ ಪ್ರಾಧಿಕಾರ ಕೂಡ ಬಂದ್ಬಿಟ್ಟು ಒಂದು ಸರ್ಕಾರಿ ವಲಯ ಅಂತ ಕನ್ಸಿಡರ್ಡ್ ಆಗುತ್ತೆ ಇಲ್ಲಿ. ಇನ್ನು ರಾಜ್ಯ ಸರ್ಕಾರದಿಂದ ಸ್ಥಾಪಿತವಾದ ನಿರ್ವಹಿತ ಅಥವಾ ಅನು ಅನುದಾನಿತ ಶಿಕ್ಷಣ ಸಂಸ್ಥೆ, ಹೌದು, ಇದು ಕೂಡ ಹೌದು. ಇನ್ನು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಸರ್ಕಾರಿ ಕರ್ನಾಟಕ ಸಹಕಾರಿ ಸಂಘಗಳ ಕಾಯ್ದೆ ಅಡಿಯಲ್ಲಿ ಸ್ಥಾಪಿತವಾದ ಸಹಕಾರಿ ಸಂಘ, ಸೊ ಇದು ಕೂಡ ಹೌದು. ಇನ್ನು ಸಾವಿರದ ಒಂಬೈನೂರ ಐವತ್ತಾರರ ಕಂಪನಿ ಕಾಯ್ದೆಯ ಆರುನೂರ ಹದಿನೇಳನೆಯ ವಿಭಾಗದಲ್ಲಿ ಬಂದ್ಬಿಟ್ಟು ಸರ್ಕಾರಿ ಕಂಪನಿ ಅಂತ ಏನು ಕಂಪನಿ ಕಾಯ್ದೆ ಅಡಿಯಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಸೊ ಅದು ಸರ್ಕಾರದ ಸಂಸ್ಥೆ ಆಗಿದ್ರೆ ಸೊ ಅದು ಕೂಡ ಬಂದ್ಬಿಟ್ಟು ಏನಾಗಿರುತ್ತೆ ಅಂದರೆ ಒಂದು ಸರ್ಕಾರ ಕಂಪನಿ ಅಂತ ಕನ್ಸಿಡರ್ಡ್ ಆಗುತ್ತೆ. ಸೊ ಅದರಿಂದ ಬಂದ್ಬಿಟ್ಟು ಆಲ್ ಆರ್ ಎಬೋವ್ ಅಂತ ಹೇಳ್ಬೋದು. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಆಲ್ ಆರ್ ಎಬೋವ್ ಎಲ್ಲ ಕೂಡ ಆಗಿರುತ್ತೆ. ಸೊ ಫೋರ್ಟೀನ್ ಕ್ವಶನ್ಗೆ ಹೋಗೋಣ. ಕರ್ನಾಟಕದಲ್ಲಿ ಬ್ರಾಹ್ಮಣೇತರ ಚಾಲನೆಯನ್ನು ಮುಖ್ಯವಾಗಿ ಯಾವ ಸಮುದಾಯದ ಸಮಸ್ಯೆಯನ್ನು ಪರಿಹರಿಸಲು ಪ್ರಾರಂಭಿಸಲಾಯಿತು ಅಂತ ಇಲ್ಲಿ ಕ್ವಶನ್ ಏನು ಕೇಳಿದ್ದಾರೆ ಅಂದರೆ ಬ್ರಾಹ್ಮಣೇತರ ಚಲನೆಯನ್ನು ಅಂತ. ಓಕೆ, ನಾನ್ ಬ್ರಾಹ್ಮಿನ್ ಮೂಮೆಂಟ್ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಇದು ಬಂದು ಒ ಬಿ ಸಿಗೆ ಸಂಬಂಧಪಟ್ಟಿರೋದು. ಓಕೆನಾ. ಇನ್ನು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. Fifteen question, what are the objective of the D Devaraj Urs backward class development corporation ಅಂತ. ಹಿಂದುಳಿದ ವರ್ಗಗಳ ಬಡ ಕುಟುಂಬಗಳಿಗೆ ಆರ್ಥಿಕ ಸುಧಾರಣೆಗಾಗಿ ಆರ್ಥಿಕ ಸಹಾಯವನ್ನು ನೀಡುವುದು, ಹೌದು, ಇದು ಬಂದ್ಬಿಟ್ಟು ಅದರ ಮುಖ್ಯ ಉದ್ದೇಶ ಆಗಿರುತ್ತೆ. ಇನ್ನು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಚಿಕ್ಕ ಮತ್ತು ಸಣ್ಣ ರೈತರಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವಂತಹ ಉದ್ದೇಶ ಕೂಡ ಅದಕ್ಕಿದೆ. ಇದು ಎರಡನೇ ಕೂಡ ಕರೆಕ್ಟ್ ಆಗಿದೆ. ಇನ್ನು ಏನು ಶಿಲ್ಪಿಗಳಿಗೆ ಕೌಶಲ್ಯ ಅಭಿವೃದ್ಧಿಯನ್ನು ವೃದ್ಧಿಸಲು ಮತ್ತು ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಲು ಸಹಾಯ ಮಾಡುವ ಉದ್ದೇಶವನ್ನು ಹೊಂದಿದೆ. ಸೊ ಹೌದು, ಇದು ಕೂಡ ಹೌದು. ಸೊ ಯಾರು ಒಂದು ವೃತ್ತಿನಿರತ ಕಸುಬುದಾರರು ಯಾರು ಇರ್ತಾರೆ, ಸೊ ಅವರಿಗೆ ಕೂಡ ಏನು ಮಾಡ್ತಾರೆ ಅಂದರೆ ವೃತ್ತಿಯನ್ನು ಬಂದ್ಬಿಟ್ಟು ವೃದ್ಧಿ ಮಾಡುವಂತಹ ಪ್ರಯತ್ನ ಮತ್ತು ಅವರಿಗೆ ಸಂಬಂಧಪಟ್ಟಂತೆ ಏನು ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಲು ಸೊ ಎಲ್ಲ ಒಂದು ಸಹಾಯವನ್ನು ಮಾಡುವಂಥ ಉದ್ದೇಶ, ಇದೆಲ್ಲ ಕೂಡ ಕರೆಕ್ಟ್ ಆಗಿದೆ. ಸೊ ಅದರಿಂದ option four is the right answer.
ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮವನ್ನು ಯಾವಾಗ ಸ್ಥಾಪನೆ ಮಾಡಿದ್ರು ಅಂತ. So the state Karnataka State Backward Class Development Corporation was establish in which year ಅಂತ. ಅಂದರೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಇದನ್ನ ಆತನು ಕೂಡ ಹೆಸರು ಕರಿತೀವಿ. ಸೊ ಕೇರ್ಫುಲ್ ಆಗಿರಿ. ಸೊ ಇದೆರಡಲ್ಲಿ ಯಾವುದಾದ್ರು ಒಂದು ಕೂಡ ಕೊಡ್ಬೋದು. ಓಕೆ, ಸೊ ಇದನ್ನ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಅಕ್ಟೋಬರ್ ಇಪ್ಪತ್ತ ಎಂಟರಲ್ಲಿ ಬಂದ್ಬಿಟ್ಟು ಸ್ಥಾಪನೆ ಮಾಡ್ತಾರೆ. ಸೊ ಯಾವ್ದು ಅಂಡರ್ಲಿ ಸ್ಥಾಪನೆ ಮಾಡ್ತಾರೆ ಅಂದರೆ ಅದು ಕಂಪನಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಕಂಪನಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತ ಆರು, ಸೊ ಸ್ಥಾಪನೆ ಮಾಡಿರೋದು ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಅಕ್ಟೋಬರ್ ಇಪ್ಪತ್ತ ಎಂಟರಲ್ಲಿ ಬಂದ್ಬಿಟ್ಟು ಸ್ಥಾಪನೆ ಮಾಡ್ತಾರೆ. ಅದರಿಂದ option B is the right answer. ಇನ್ನು ಹದಿನೇಳು, ದೇವರಾಜ ಅರಸು ಸರ್ಕಾರದ ನೀತಿಯ ಪ್ರಮುಖ ಉದ್ದೇಶ ಏನು ಅಂತ. ಓಕೆ, ಸೊ ಇವರ ಒಂದು ಮುಖ್ಯ ಉದ್ದೇಶ ಏನಾಗಿತ್ತು ಅಂದರೆ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಒಂದು ಸಬಲೀಕರಣ ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ. So option A is the right answer. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳಿಗಾಗಿ ಮೀಸಲಾತಿ ನೀತಿಯನ್ನು ಜಾರಿಗೊಳಿಸಿದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ದಾರೆ. ಓಕೆ, ಸೊ ಹದಿನೆಂಟನೇದು. ಸೊ ಡಿ ದೇವರಾಜ ಅರಸು ಬಂದ್ಬಿಟ್ಟು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇದು ಪರ್ಟಿಕ್ಯುಲರ್ ಆಗಿ ಬಂದ್ಬಿಟ್ಟು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟ ಆಗಿರೋದ್ರಿಂದ ಡಿ ದೇವರಾಜ ಅರಸು ಬಂದ್ಬಿಟ್ಟು ಇದಕ್ಕೆ ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್, ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ದೃಷ್ಟಿ ಅಥವಾ ವಿಷನ್ ಏನು ಅಂತ ಕೇಳಿದ್ದಾರೆ. What is the vision of the D Devaraj Urs Backward Class Development Corporation ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸೊ ಹಿಂದುಳಿದ ವರ್ಗದ ಜನರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಮತ್ತು ಅವರನ್ನು ಸ್ವಾವಲಂಬಿಗಳನ್ನಾಗಿಸಲು ಸಹಾಯವನ್ನು ಮಾಡುತ್ತೆ ಅಂತ. ಹೌದು, ಇದರ ವಿಷನ್ ಅದು ಕೂಡ ಆಗಿದೆ. ಎಲ್ಲ ಸಮುದಾಯಗಳಿಗೆ ಉನ್ನತ ಶಿಕ್ಷಣವನ್ನು ಉತ್ತೇಜಿಸೋದು, ಇದು ಕಂಪ್ಲೀಟಾಗಿ ಎಲ್ಲ ಸಮುದಾಯಗಳು ಬರಲ್ಲ. ಸೊ ಹಿಂದುಳಿದ ವರ್ಗದವರು ಮಾತ್ರ ಅಲ್ಲಿ ಬರ್ತಾರೆ. ಇನ್ನು ಹಿಂದುಳಿದ ವರ್ಗಗಳಿಗೆ ಉಚಿತ ಮನೆಯನ್ನು ನೀಡೋದು, ಸೊ ಉಚಿತ ಮನೆ ನೀಡುವಂಥ ಕಾರ್ಯವನ್ನು ಇದು ಮಾಡೋದಿಲ್ಲ. ಇನ್ನು ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಪ್ರತಿನಿಧಿಯನ್ನು ಉತ್ತೇಜಿಸುವಂತಹದ್ದು, ಇದು ಕೂಡ ಅಲ್ಲ. ಸೊ ಅದರಿಂದ ಆಪ್ಷನ್ ಒಂದು ಅಥವಾ option one is the right answer. ಇನ್ನು ಪ್ರಸ್ತುತ ಒ ಬಿ ಸಿ ನೀತಿಗಳ ಆಧಾರ ಆಗಿರುವ ವರದಿ ಯಾವುದು ಅಂತಂದ್ರೆ which report form the basis of the current O B C policy in Karnataka ಅಂತ ಕೇಳಿದಾನೆ. ಸೊ ಇದು ಬಂದ್ಬಿಟ್ಟು ಹಾವನೂರು ವರದಿಯ ಆಧಾರದ ಪ್ರಕಾರ ಬಂದ್ಬಿಟ್ಟು ನಮ್ಮ ಒಂದು ಅದ್ರದ್ದು ಬ್ಯಾಕ್ ಬೋನ್ ಅಂತ ನಾವು ಹೇಳ್ತೇವೆ. ಸೊ ಅದರಿಂದ A is the right B is the right answer. So Vidya Vidyasiri ಯೋಜನೆ ಅಡಿಯಲ್ಲಿ ಅರ್ಹ ವಿದ್ಯಾರ್ಥಿಗಳಿಗೆ ಆಹಾರ ಮತ್ತು ವಸತಿ ಭತ್ಯೆಯಾಗಿ ಎಷ್ಟು ಮೊತ್ತವನ್ನು ನೀಡಲಾಗ್ತಾ ಇದೆ ಅಂತ ಕೇಳಿದ್ದಾರೆ. So three thousand five hundred per ಮಂತನ್ನು ಕೊಡ್ತಾ ಇದೆ. ಇತ್ತೀಚಿನ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳಿಗಾಗಿ ಎಷ್ಟು ಹಾಸ್ಟೆಲ್ಗಳನ್ನು ನಿರ್ವಹಿಸಲಾಗ್ತದೆ, ಎಷ್ಟು ಹಾಸ್ಟೆಲ್ಗಳು ಕರೆಂಟ್ಲಿ ಸೊ ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟು ನಿರ್ವಹಣೆ ಆಗ್ತಾ ಇದೆ ಅಂತ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಮೋರ್ ದ್ಯಾನ್ ತೌಸಂಡ್ ಅಂತ ನಿಮಗೆ ಗೊತ್ತಿರಬೇಕು. Okay, option A is the right answer.
ಸೊ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಹಾಸ್ಟೆಲ್ಗಳಿಗೆ ಸಂಬಂಧಪಟ್ಟಂತೆ ಅರ್ಹ ಸಮುದಾಯಗಳು ಯಾವುದೆಲ್ಲ ಅಂತ ಕೇಳಿದ್ದಾರೆ. So which caste groups are eligible for hostel under the backward class welfare department in Karnataka ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ಬಂದ್ಬಿಟ್ಟು ಒಂದು ಹಾಸ್ಟೆಲ್ಗೆ ಅಡ್ಮಿಷನ್ ತಗೋಬೇಕು ಅಂದರೆ ಅಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಸೊ ಒ ಬಿ ಸಿ ಕೂಡ ಬರ್ತಾರೆ. ಸೊ ನೀವು ನೋಡಿರ್ಬೋದು ಅಡ್ಮಿಷನ್ ತಗೊಳ್ಳುವಾಗ. ಸೊ ಎಲ್ಲರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿ ಕೊಡ್ತಾರೆ. ಅಂದರೆ ಎಸ್ ಸಿ ಕೂಡ ಇದ್ದಾರೆ, ಎಸ್ ಟಿ ಕೂಡ ಬರ್ತಾರೆ, ಒ ಬಿ ಸಿ ಕೂಡ ಬರ್ತಾರೆ, ಇ ಡಬ್ಲ್ಯೂ ಎಸ್ ಅವರು ಎಲ್ಲರೂ ಕೂಡ ಬರ್ತಾರೆ. ಸೊ ಅಂದರೆ ಇಲ್ಲಿ ರಿಸರ್ವೇಷನ್ ಬಂದ್ಬಿಟ್ಟು ಒ ಬಿ ಸಿಗೆ ಜಾಸ್ತಿ ಕೊಡ್ತಾರೆ. ಸೊ ಉಳಿದದು ಬಂದ್ಬಿಟ್ಟು ಎಸ್ ಸಿ ಎಸ್ ಟಿಗೆ ಕೊಡ್ತಾರೆ. ಅದಾದಮೇಲೆ ಉಳಿದಿರೋದು ಇ ಡಬ್ಲ್ಯೂ ಎಸ್ಗೆ ಕೊಡ್ತಾ ಹೋಗ್ತಾರೆ. ಸೊ ಅದರಿಂದ ಸೊ ಎಲ್ಲರೂ ಕೂಡ ಬರ್ತಾರೆ. So option A is the right answer. ಕರ್ನಾಟಕದ ಹಿಂದುಳಿದ ವರ್ಗಗಳ ವಸತಿ ಗೃಹದಲ್ಲಿ ನೀಡಲಾಗುವ ಹೆಚ್ಚಿನ ಸೌಲಭ್ಯಗಳು ಯಾವುದು ಅಂತ. ಸೊ ಅಂದರೆ additional facility for providing in backward class hostel in Karnataka. So what are the additional facility ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉಚಿತ ಊಟವನ್ನು ಕೊಡ್ತಾ ಹೋಗ್ತಾರೆ, ಜೊತೆಗೆ ಯೂನಿಫಾರ್ಮ್ ಮತ್ತು ಪುಸ್ತಕವನ್ನು ಕೊಡ್ತಾರೆ. ಸೊ ಅಲ್ಲದೆ ಬಂದುಬಿಟ್ಟು ಹೇರ್ ಕಟ್ ಇದೆ. ಸೊ ಅದ್ರ ಜೊತೆ ಜೊತೆಗೆ ಹೊದಿಕೆಯನ್ನು ನೀಡ್ತಾ ಹೋಗ್ತಾರೆ. ಸೊ ಅಲ್ಲದೆ ಬಂದುಬಿಟ್ಟು ಅವರಿಗೆ ಶೌಚಾಲಯಕ್ಕೆ ಸಂಬಂಧಪಟ್ಟಂತೆ ಇದು ಆಗಿರ್ಬೋದು, ಜೊತೆಗೆ ಅವರಿಗೆ ಲೈಬ್ರರಿ ಕೂಡ ಇದೆ. ಸೊ ಸಾಕಷ್ಟು ಫೆಸಿಲಿಟಿಯನ್ನು ಕೊಡ್ತಾ ಹೋಗ್ತಾರೆ. ಸ್ಪೋರ್ಟ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಫೆಸಿಲಿಟಿಯನ್ನು ಕೊಡ್ತಾ ಹೋಗ್ತಾರೆ. ಜೊತೆ ಜೊತೆಗೆ ಬಂದುಬಿಟ್ಟು ಅವರಿಗೆ ಅವರ ಒಂದು ಶಿಕ್ಷಣವನ್ನು ಪ್ರೋತ್ಸಾಹ ಮಾಡುವುದಕ್ಕೋಸ್ಕರ ಟ್ಯೂಷನ್ ಕೂಡ ಕೊಡ್ ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಯಾವುದೆಲ್ಲ ಆಪ್ಷನ್ ಇದೆ, ಸೊ ಅದನ್ನ ನೋಡಿಕೊಂಡು ಟಿಕ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಬಟ್ ಇಲ್ಲಿ ಕೊಟ್ಟಿರೋದು ಏನಂದರೆ ಉಚಿತ ಊಟ, ಯೂನಿಫಾರ್ಮ್ ಮತ್ತು ಪುಸ್ತಕ. ಸೊ ಅದರಿಂದ option B is the right answer. So ಯಾವುದೇ ರೀತಿ ವೈಫೈ, ಫ್ರೀ ವೈಫೈ ಈಗ ಸೋಫಾರ್ ಏನೂ ಕೊಟ್ಟಿಲ್ಲ. ಸೊ ಅದರಿಂದ ಅದಾಗಲ್ಲ. ಸೊ ಉಚಿತ ಸಾರಿಗೆ ಇಲ್ಲ. ಆ್ಯಂಡ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿ ಇಲ್ಲಿ ತನಕ ಅದು ಆಗ್ತಾ ಇಲ್ಲ. So B is the right answer. ಇನ್ನು ಗಂಗಾ ಕಲ್ಯಾಣ ಯೋಜನೆಯ ರೈತರಿಗೆ ಮುಖ್ಯ ಗಂಗಾ ಕಲ್ಯಾಣ ಯೋಜನೆಯ ರೈತರ ರೈತರಿಗೆ ಮುಖ್ಯವಾದ ಪ್ರಯೋಜನ ಏನು ಅಂತ. ಸೊ ಗಂಗಾ ಕಲ್ಯಾಣ ಯೋಜನೆಯಿಂದ ರೈತರಿಗೆ ಮುಖ್ಯವಾಗಿ ಯಾವ ರೀತಿ ಪ್ರಯೋಜನ ಆಗ್ತಾ ಇದೆ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. What is the main benefit of the Ganga Kalyana Yojana for farmer ಅಂತ ಕೇಳ್ತಾರೆ. ಸೊ ಇದೇನಂದ್ರೆ ಇದರಿಂದ ಬಂದ್ಬಿಟ್ಟು ಉಚಿತ ಬೀಜ ಮತ್ತು ಕೊಳವೆಗಳು ಒದಗಿಸಲು ಇದು ಅಲ್ಲ. ಸೊ ಇನ್ನು ಉತ್ತಮ ಕೃಷಿ ಸಾಧನಗಳನ್ನು ಒದಗಿಸಲು ಅಲ್ಲ. ಸೊ ಇದು ಸಾಲ ಮನ್ನಾ ಮಾಡಲು ಇದು ಕೂಡ ಅಲ್ಲ. ಸೊ ಇದು ಬಂದ್ಬಿಟ್ಟು ಆಪ್ಷನ್ ಸಿ ರೈಟ್ ಆನ್ಸರ್. ಇದು ಕೃಷಿ ಅಭಿವೃದ್ಧಿಗಾಗಿ ನೀರಾವರಿ ಸೌಲಭ್ಯವನ್ನು ಒದಗಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಅಳವಡಿಸಲು ನೀಡಲಾಗುವಂತಹ ಸಹಾಯಧನ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಕರೆಂಟ್ಲಿ ಬಂದ್ಬಿಟ್ಟು ತ್ರೀ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ನ ಕೊಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಗೊತ್ತಿರಲಿ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ಹಿಂದುಳಿದ ವರ್ಗಗಳ ಏನು ವಿದ್ಯಾರ್ಥಿಗಳಿಗೆ ಅರಿವು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತ ಕ್ವಶನ್ ಕೇಳಿದ್ದಾರೆ. ಓಕೆ, ಸೊ ಮುಖ್ಯ ಉದ್ದೇಶ ಏನು? ಅರಿವು ಅಂದರೆ ಶೈಕ್ಷಣಿಕ ಸಾಲಕ್ಕೆ ಸಂಬಂಧಪಟ್ಟಿರೋದು ಅಲ್ವಾ?
ಸೊ ಇದು ಬಂದ್ಬಿಟ್ಟು ಉಚಿ ಉಚಿತ ಶಾಲಾ ಶಿಕ್ಷಣವನ್ನು ಒದಗಿಸಲು ಅಂತ. ಸೊ ಇದಕ್ಕೆ ಬಂದ್ಬಿಟ್ಟು ಸ್ಕಾಲರ್ಶಿಪ್ನ ನೀಡ್ತಾರೆ. ಸೊ ಅದರಿಂದ ಅರಿವು ಬರಲ್ಲ, ಯಾಕೆಂದರೆ ಇದು ಲೋನ್ಗೆ ಸಂಬಂಧಪಟ್ಟಿರೋದು. ಇನ್ನು ವೃತ್ತಿಪರ ಕೋರ್ಸ್ಗಳಿಗಾಗಿ ವಿದ್ಯಾರ್ಥಿ ವೇತನವನ್ನು ನೀಡುವಂತಹದ್ದು. ಸೊ ಇದು ಕನ್ಸಿಡರ್ಡ್ ಆಗುತ್ತೆ. ಆ್ಯಂಡ್ ಶಾಲಾ ಯೂನಿಫಾರ್ಮ್ಗಳಿಗೆ ಹಣಕಾಸನ್ನು ಒದಗಿಸೋದು ಆಗಲ್ಲ. ಆರೋಗ್ಯ ಸೌಲಭ್ಯಕ್ಕಾಗಿ ಅಲ್ಲ. ಸೊ ಇದು ಬಂದ್ಬಿಟ್ಟು ಏನಾಗುತ್ತೆ ಅಂದರೆ ವೃತ್ತಿಪರ ಕೋರ್ಸ್ಗಳಿಗಾಗಿ ವಿದ್ಯಾರ್ಥಿ ವೇತನ ಅಲ್ಲ, ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಲೋನನ್ನು ನೀಡ್ತಾ ಹೋಗ್ತಾರೆ. ಸೊ ಓಕೆ, ಸೊ ಅದರಿಂದ ಸ್ಕಾಲರ್ಶಿಪ್ ಅಲ್ಲ, ಇದು ಬಂದ್ಬಿಟ್ಟು ಆಫರ್ ಲೋನ್. ಓಕೆ, ಸೊ ಅದನ್ನೊಂದು ಕರೆಕ್ಟ್ ಮಾಡ್ಕೊಳ್ಳಿ, ಸ್ಕಾಲರ್ಶಿಪ್ ಅಲ್ಲ, ಅದು ಲೋನ್ನ ಕೊಡ್ತಾ ಹೋಗುತ್ತೆ. ಇನ್ನು ಸವಿತಾ ಸಮಾಜದ ಡೋಲು ಮತ್ತು ನಾದಸ್ವರ ತರಬೇತಿ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಎಷ್ಟು ಬಾಲಕರಿಗೆ ಬಂದ್ಬಿಟ್ಟು ಏನು ಅವಕಾಶವನ್ನು ನೀಡ್ತಾ ಹೋಗ್ತಾರೆ ಅಂತ ಕ್ವಶನ್ ಕೇಳಿದ್ದಾರೆ. ಈಗ ಪ್ರೆಸೆಂಟ್ಲಿ ಬಂದ್ಬಿಟ್ಟು ಫಿಫ್ಟಿ ಜನ ಬಾಲಕರಿಗೆ ಬಂದ್ಬಿಟ್ಟು ಏನು ನೀಡ್ತಾ ಹೋಗ್ತಾ ಇದ್ದಾರೆ ಅಂತ ಗೊತ್ತಿರಲಿ. ಓಕೆ, ಇನ್ನು ಅರಿವು ಯೋಜನೆಯ ಪ್ರಮುಖ ನಿಧಿಯ ಮೂಲ ಏನು ಅಂತ ಕ್ವಶನ್ ಕೇಳ್ತಾ ಇದ್ದಾರೆ.